ಕೃಷಿ ಮಂತ್ರಿ ಒಂದೇ ಒಂದು ರಿವ್ಯೂ ಮೀಟಿಂಗ್ ಮಾಡಿದ್ದಾರೆ ಅಷ್ಟೇ ಟೋಟಲ್. ಎಲ್ಲೂ ಕೂಡ ಯಾವ ಜಿಲ್ಲೆಗಳಿಗೆ ಬಂದು ಚಲುವರಾಯಸ್ವಾಮಿ ಕೃಷಿ ಮಂತ್ರಿಗಳು ರಿವ್ಯೂ ಮಾಡಿದ್ರ? ಬಾಗಲಕೋಟೆ ಜಿಲ್ಲೆಗೆ ಬಂದ್ರ, ವಿಜಯಪುರಕ್ಕೆ ಬಂದ್ರ, ಹುಬ್ಬಳ್ಳಿಗೆ ಬಂದ್ರ, ರಾಯಚೂರಿಗೆ, ಯಾವ ಜಿಲ್ಲೆಗೆ ಬಂದಿದ್ದಾರೆ? ಎಲ್ಲೂ ಕೂಡ ರಿವ್ಯೂ ಮಾಡಲಿಲ್ಲ, ರಿಕ್ವೈರ್ಮೆಂಟ್ ಕೇಳಲಿಲ್ಲ. ರೈತರು ಯಾವ ಬೆಳೆಗಳನ್ನ ಬೆಳೀತಾ ಇದ್ದಾರೆ, ರೈತರು ಬೆಳೆಗಳನ್ನ ಬದಲಾವಣೆ ಮಾಡ್ತಾ ಇದ್ದಾರ, ಅದಕ್ಕೆ ರಿಕ್ವೈರ್ಮೆಂಟ್ ಏನಿದೆ, ಅರ್ಲಿ ಮನ್ಸೂನ್ ಬರ್ತಾ ಇದೆ ಅಂತಕ್ಕಂಥದ್ದು ಮನ್ಸೂನ್ ಏನೋ ಇಲಾಖೆಯವರು ಮೊದಲೇ ಕೊಟ್ಟಿರ್ತಾರೆ ನಿಮಗೆ. ಬಿಫೋರ್ ಏಪ್ರಿಲ್ ಎಲ್ಲ ರಿವ್ಯೂ ಮೀಟಿಂಗ್ಸ್ಗಳನ್ನು ಮಾಡಿ ಯಾವ್ಯಾವ ಜಿಲ್ಲೆಗೆ ಎಷ್ಟು ಶೇಖರಣೆ ಮಾಡಬೇಕು ಅಂತಕ್ಕಂಥದ್ದನ್ನ ನೀವು ಕಳಿಸ್ಬೇಕಾಗ್ತದೆ. ಅದು ತಕ್ಕಂಥ ಟ್ರಾನ್ಸ್ಪೋರ್ಟೇಷನ್ ಮಾಡಬೇಕಾಗ್ತದೆ. ಮಾಡಲಿಲ್ಲ. ಬಹುತೇಕ ಉತ್ತರ ಕರ್ನಾಟಕದ ಭಾಗಗಳಲ್ಲಿ ನಾವು ಆಹಾರ ಧಾನ್ಯಗಳನ್ನು ಜಾಸ್ತಿ ಬೆಳಿತೀವಿ, ನಿಮ್ಗೆ ಗೊತ್ತಿದೆ. ಮಾನ್ಯ ಮುಖ್ಯಮಂತ್ರಿಗಳು ಹೇಳಿಕೆ ಏನು ಕೊಟ್ಟಿದ್ದಾರೆ? ಇಲ್ಲ ಇಲ್ಲ, ನಮ್ಮಲ್ಲಿ ಸ್ಟಾಕ್ ಇದೆ, ಏನ್ ಭಯ ಪಡಬೇಕಾಗಿಲ್ಲ, ಆದ್ರೆ ಮನ್ಸೂನ್ ಅರ್ಲಿ ಬಂದ್ಬಿಡ್ತು, ಐದು ಲಕ್ಷ ಹೆಕ್ಟರ್ ಮೆಕ್ಕೆಜೋಳ ಜಾಸ್ತಿ ಬಿಟ್ಬಿಟ್ಟವ್ರೆ, ಅದಕ್ಕೋಸ್ಕರ ಸ್ವಲ್ಪ ತೊಂದರೆ ಆಗಿದೆ. ಅಲ್ಲ ಸ್ವಾಮಿ, ನಿಮ್ಗೆ ಗೊತ್ತಿಲ್ವಾ? ನಿಮ್ಮ ಸರ್ಕಾರಕ್ಕೆ ಗೊತ್ತಿಲ್ವಾ? ಈ ಭಾಗದಲ್ಲಿ ಬಹುತೇಕ ಬೆಳೀತಕ್ಕಂಥ ಬೆಳೆಗಳಿಗೆ ಮೇಲ್ಗೊಬ್ಬರ ಬೇಕು ಅಂತ ಗೊತ್ತಿಲ್ವಾ? ನೋಡಿ, ಹತ್ತಿ ಬಿತ್ತಿದ್ರೆ ಮೇಲ್ಗೊಬ್ಬರ ಬೇಕು, ಎಕ್ಸೆಪ್ಟ್ ಪಲ್ಸಸ್, ತೊಗರಿಗೆ ಸ್ವಲ್ಪ ಕಡಿಮೆ ಮೇಲ್ಗೊಬ್ಬರ ಬೇಕು ಅಷ್ಟೇ. ಉಳಿದಕ್ಕೆಲ್ಲದಕ್ಕೂ ಕೂಡ ಮೇಲ್ಗೊಬ್ಬರ ಬೇಕಾಗ್ತದೆ. ಮೆಕ್ಕೆಜೋಳಕ್ಕೆ ಮೇಲ್ಗೊಬ್ಬರ ಬೇಕು, ಹತ್ತಿಗೆ ಮೇಲ್ಗೊಬ್ಬರ ಬೇಕು, ಗೊಬ್ಬರಕ್ಕೆ ಮೇಲ್ಗೊಬ್ಬರ ಬೇಕು. ಬಹುತೇಕ ಯೂರಿಯಾ ಮೇಲುಗೊಬ್ಬರವಾಗಿ ಬಳಸುವಂಥ ಬೆಳೆಗಳು ಹೆಚ್ಚು ಈ ಭಾಗದಲ್ಲೂ ಬೆಳೀತವೆ. ಎಲ್ಲಿ ಚಿತ್ರದುರ್ಗದಿಂದ ಹಿಡ್ಕೊಳ್ಳಿ ನೀವು, ತುಮಕೂರು ದಾಟಿದ ತಕ್ಷಣ ದಾವಣಗೆರೆ, ಚಿತ್ರದುರ್ಗ, ದಾವಣಗೆರೆ ಈ ಭಾಗದಲ್ಲಿ ಸಂಪೂರ್ಣವಾಗಿ ಬೆಳಿತೇವೆ. ಈವನ್ ಫಾರ್ ಭತ್ತ ಬೆಳೆಯೋದಕ್ಕೂ ಕೂಡ ರಾಯಚೂರು ಆ ಭಾಗದಲ್ಲಿ ಕೂಡ ಕೂಡ ಅಲ್ಲಿ ಕೂಡ ಈ ತೊಂದರೆ ಆಗುತ್ತೆ.